ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ಅನ್ನುವ ಶರಣ ಉರಿಲಿಂಗ ದೇವರ ವಚನಕ್ಕೆ ಸಾಕ್ಷಿಯಾಗಿ ಪೂಜ್ಯರು ನಮ್ಮಂತೆ ನಿಮ್ಮಂತೆ ಸಹಜವಾಗಿ ಹುಟ್ಟಿ ಬಂದರೂ ಅವರು ಬಂದದ್ದು ಪುಣ್ಯದ ಮಾರ್ಗದಲ್ಲಿ, ಪುಣ್ಯವನ್ನು ಪ್ರತಿಷ್ಠಾಪನೆ ಮಾಡಬೇಕೆಂಬ ಅಭೀಪ್ಸೆಯಿಂದ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಜಗತ್ತಿಗೆ ಜ್ಞಾನವನ್ನು ಪ್ರಸಾರ ಮಾಡಬೇಕೆಂಬ ಹಂಬಲದಿಂದ ಈ ಲೋಕಕ್ಕೆ ಬಂದಂಥವರು. ಪುಣ್ಯ ಮಾರ್ಗದಲ್ಲಿ ಬಂದು ಜ್ಞಾನ ಮಾರ್ಗವನ್ನು ಜಗತ್ತಿಗೆ ತೋರಿಸಿ ಪುಣ್ಯ ಜ್ಞಾನ ಭಕ್ತಿಯ ತ್ರಿವೇಣಿ ಸಂಗಮದ ಮುಕ್ತಿಯ ಮಾರ್ಗವನ್ನು ಜಗತ್ತಿಗೆ ತೋರಿಸಿದವರನ್ನು ನಾವು ಮಹಾತ್ಮರು ಅಂತ ಕರಿತೇವೆ, ಪುಣ್ಯಾತ್ಮರು ಅಂತ ಕರಿತೇವೆ. ಅಂತಹ ಸಾಲಿನಲ್ಲಿ ಒಬ್ಬ ಅಗ್ರಗಣ್ಯ ಶಿವಯೋಗ ಸಾಧಕರು, ತ್ರಿವಿಧ ದಾಸೋಹಿಗಳು, ನಡೆದಾಡುವ ದೇವರು, ಅಭಿನವ ಬಸವಣ್ಣ ಅನ್ನುವ ಅನೇಕ ಅಭಿನಾಮಗಳಿಗೆ ಪಾತ್ರರಾದಂಥವರು ಇಂದು ನಾವು ಪುಣ್ಯ ಸ್ಮರಣೆಯ ಈ ದಿವ್ಯ ಕಾರ್ಯಕ್ರಮವನ್ನು ಆಯೋಜಿಸಿರುವ ಕೇಂದ್ರ ಬಿಂದುಗಳಾದ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಇಂದಿನ ಈ ಸಮಾರಂಭದಲ್ಲಿ ಈಗಾಗಲೇ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ನಮ್ಮ ದೇವದಾಸ್ ಅವರು ವರ್ಣಿಸಿದಂತೆ ಸನ್ಮಾನ್ಯ ಶ್ರೇಷ್ಠಾನಂದ ಅವರು ಬಹಳ ಸೊಗಸಾಗಿ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ಬಗ್ಗೆ ನಿಮಗೆ ಒಂದು ಸುಂದರವಾದ ಆಧ್ಯಾತ್ಮಿಕ ಚಿತ್ರಣವನ್ನು ನೀಡಿದ್ದಾರೆ. ಈ ಸಮಾರಂಭದಲ್ಲಿ ಅತ್ಯಂತ ಸಜ್ಜನಿಕೆಯ ಸೌಜನ್ಯದ ಪ್ರತಿಭಾವಂತ ಹಿರಿಯ ವಕೀಲರು ನನ್ನ ಆತ್ಮೀಯರಾದ ಅಶೋಕ ಹಾರ್ನಳ್ಳಿ ಇದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರಿ ನೌಕರ ಸಂಘದ ಎರಡನೇ ಬಾರಿ ಅಧ್ಯಕ್ಷನಾಗಿರುವ ಯುವ ನಾಯಕ ಮಿತ್ರ ಷಡಕ್ಷರಿ ಇದ್ದಾರೆ. ಸಿದ್ಧಗಂಗಾ ಸ್ವಾಮೀಜಿಯವರ ಬಗ್ಗೆ ಅಪಾರವಾದಂತಹ ಅಭಿಮಾನವುಳ್ಳಂತಹ, ಭಕ್ತಿ ಉಳ್ಳಂತಹ ಶರಣ ಚಿಂತಕರಾದ ಸನ್ಮಾನ್ಯ ದೇವದಾಸರಿದ್ದಾರೆ. ಈ ಸಮಾರಂಭವನ್ನು ಆಯೋಜಿಸುವ ಹಿರೇಮಠಿದ್ದಾರೆ. ನನ್ನ ಆತ್ಮೀಯ ಗೆಳೆಯರು ಹಿರಿಯರು ಆದ ಸನ್ಮಾನ್ಯ ಚಂದ್ರಮೌಳಿ ಇದ್ದಾರೆ, ರಾಜಣ್ಣ ಇದ್ದಾರೆ, ಅನೇಕ ಬಂಧುಗಳಿದ್ದೀರಿ. ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಪ್ರಣಾಮಗಳು. ಸಿದ್ಧಗಂಗಾ ಮಠಕ್ಕೆ ಪೂಜ್ಯರು ಹೇಳಿದಾಗೆ ಆರು ಶತಮಾನಗಳ ಇತಿಹಾಸ ಇದೆ.
ಹನ್ನೆರಡನೇ ಶತಮಾನದಲ್ಲಿ ಆ ಸಾಮಾಜಿಕ ಸಂದಿಗ್ಧತೆಯ ಸಂಘರ್ಷದಲ್ಲಿ ಒಂದು ಹೊಸ ಸಮಾನತೆಯ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ಕೊಟ್ಟಂಥವರು ಬಸವಾದಿ ಶರಣರು. ಅಲ್ಲಿ ಅಸಮಾನತೆ ಇತ್ತು, ಶೋಷಣೆ ಇತ್ತು, ಮಹಿಳೆಯರ ಮೇಲೆ ಅನೇಕ ರೀತಿಯ ದೌರ್ಜನ್ಯಗಳು ನಡೀತಾ ಇತ್ತು, ಮೂಢನಂಬಿಕೆಗಳ ಹೆಸರಿನಲ್ಲಿ ಬಹಳಷ್ಟು ಶೋಷಣೆ ನಡೀತಾ ಇತ್ತು. ಅಂತಹ ಕಾಲಘಟ್ಟದಲ್ಲಿ ಬಸವಾದಿ ಶರಣರು ನಡೆಸಿದಂತಹ ಒಂದು ಸಾಮಾಜಿಕ, ಧಾರ್ಮಿಕ, ನೈತಿಕ, ಸಾಹಿತ್ಯಿಕ, ಮಾನವೀಯ ಕ್ರಾಂತಿ ಏನಿದೆ, ಆ ಕ್ರಾಂತಿಯ ತದ್ರೂಪವಾಗಿ ಸಿದ್ಧಗಂಗಾ ಮಠವನ್ನು ಹನ್ನೆರಡನೇ ಶತಮಾನದ ಎಲ್ಲ ಬಸವಾದಿ ಶರಣರು ಪ್ರತಿಪಾದಿಸಿದ ಕಾಯಕ, ದಾಸೋಹ, ಸ್ತ್ರೀ ಸಮಾನತೆಯ ಎಲ್ಲ ತತ್ವಗಳ ಒಂದು ಪ್ರಯೋಗಶಾಲೆಯನ್ನಾಗಿ ಮಾಡಿದಂಥ ಧೀಮಂತ ಶಿವಯೋಗಿಗಳು, ಕರ್ಮಯೋಗಿಗಳು, ಕಾಯಕಯೋಗಿಗಳು ಪರಮಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳು. ನ್ಯಾಯಮೂರ್ತಿಗಳು ಹೇಳಿದಾಗೆ ಗೋಸಲ ಸಿದ್ದೇಶ್ವರರು, ಇದು ಸಿದ್ಧಲಿಂಗ ಯತಿಗಳು ಹದಿನಾರನೇ ಶತಮಾನದಲ್ಲಿ ಬರ್ತಾರೆ. ಯಾವ ವಚನಗಳನ್ನು ನಾಶ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಆ ವಚನಗಳ ಸಂರಕ್ಷಣೆ, ಪ್ರಸಾರ ಮತ್ತು ಶೋಧನೆ ಆದಂತಹದ್ದು ಹದಿನಾರನೇ ಶತಮಾನದಲ್ಲಿ. ಆ ಶತಮಾನದಲ್ಲಿ ಗೋಸಲ ಸಿದ್ದೇಶ್ವರರು, ಅನೇಕ ಯತಿಗಳೆಲ್ಲ ಈ ಸಿದ್ಧಗಂಗೆ ಎನ್ನುವಂಥ ಈ ಕ್ಷೇತ್ರಕ್ಕೆ ತಪೋನಿಷ್ಠೆಗಾಗಿ ಬರ್ತಾರೆ. ಒಮ್ಮೆ ರಾತ್ರಿಯ ವೇಳೆ ಒಬ್ಬ ಮಹರ್ಷಿಗಳಿಗೆ ತುಂಬ ದಾಹ ಆದಾಗ ಗೋಸಲ ಸಿದ್ದೇಶ್ವರರು ಅಲ್ಲಿನ ಒಂದು ಕಲ್ಲಿಗೆ ತಮ್ಮ ಅಮೃತ ಸ್ಪರ್ಶವನ್ನು ಮಾಡ್ತಾರೆ. ಅಲ್ಲಿ ಗಂಗೆ ಚಿಮ್ಮುತ್ತೆ, ಅದು ಸಿದ್ಧಗಂಗೆಯಾಗುತ್ತೆ. ಅಂದಿನಿಂದ ಇಲ್ಲಿನವರೆಗೆ ಆ ಸಿದ್ಧಗಂಗೆ ಅದು ದಯೆಯ ಗಂಗೆಯಾಗಿದೆ, ಅಂತಃಕರಣದ ಗಂಗೆಯಾಗಿದೆ, ಅನುಕಂಪದ ಗಂಗೆಯಾಗಿದೆ, ಮಾನವೀಯತೆಯ ಗಂಗೆಯಾಗಿದೆ. ಪರಮಪೂಜ್ಯ ಶ್ರೀಗಳವರ ಬಗ್ಗೆ ಸಾಕಷ್ಟು ಸನ್ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಇಡೀ ನಮ್ಮ ಶರಣ ಸಂಸ್ಕೃತಿಯ ಮೂಲ ಆಶಯ ಏನು? ದಯೆಯೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯೆ ಇಲ್ಲದ ಆ ಧರ್ಮ ಯಾವುದಯ್ಯ? ಎಲ್ಲಿ compassion is the root of all religion, ದಯೆ ಎಲ್ಲಿಲ್ಲ ಅದು ಧರ್ಮ ಅಲ್ಲ ಅನ್ನುವ ವಿಶಿಷ್ಟ ಕಲ್ಪನೆಯನ್ನು ಕೊಟ್ಟಂಥವ್ರು. ನಮ್ಮ ಚಂದ್ರಮೌಳಿಯವರು ಈ ವಚನ ಹೇಳುವಾಗ ಎಲ್ಲ ಉಲ್ಲೇಖಿಸ್ತಾ ಇರ್ತಾರೆ. ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ತಾವು ನಮ್ಮ ಭಾರತದ ಸಂವಿಧಾನವನ್ನು ನೋಡಿದ್ದೀರಿ. ನಾನು ಮುಂದಿನ ತಿಂಗಳು ನಾಲ್ಕನೇ ತಾರೀಕು ನ್ಯಾಷನಲ್ ಬುಕ್ ಟ್ರಸ್ಟ್ನಲ್ಲಿ the cultural icon Basavanna on constitution ಅಂತ ಒಂದು ಭಾಷಣ ಮಾಡಲಿಕ್ಕೆ ಹೊರಟಿದ್ದೇನೆ. ಸಂವಿಧಾನದ ಕೆಲವು ಅಂಶಗಳನ್ನು ನೋಡಿದಾಗ ಬಹುಶಃ ಅಂಬೇಡ್ಕರ್ ಅವರಿಗೆ ಮತ್ತಿತರ ಸಂವಿಧಾನ ರಚನೆ ಮಾಡಿದವರಿಗೆ ಬಸವಾದಿ ಶರಣರ ವಚನಗಳ ಪರಿಚಯ ಇತ್ತೇನೋ ಅನ್ನುವ ಸಂದೇಹ ಬರುವಷ್ಟು ಅಂಶಗಳನ್ನು ನಾವು ಸಂವಿಧಾನದಲ್ಲಿ ನೋಡ್ತೇವೆ. ಒಂದು ವಚನವನ್ನು ತೆಗೆದುಕೊಳ್ಳಿ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದು ಶರಣರು ಕೊಟ್ಟಂಥ ಮಾನವ ಸಂವಿಧಾನ. ಇದು ಶರಣರು ಇಡೀ ವಿಶ್ವಕ್ಕೆ, ಯಾವುದೇ ಒಂದು ರಾಷ್ಟ್ರಕ್ಕೆ, ಒಂದು ರಾಜ್ಯಕ್ಕೆ, ಒಂದು ಸೀಮಿತ ವರ್ಗಕ್ಕೆ ಕೊಟ್ಟಂಥದ್ದಲ್ಲ, ಇಡೀ ವಿಶ್ವಕ್ಕೆ ಕೊಟ್ಟಂಥ ಒಂದು ಜೀವನ ಸಂವಿಧಾನ, ಮಾನವ ಸಂವಿಧಾನ, ಮಾರಲ್ ಕೋಡ್ ಆಫ್ ಕಾಂಡಕ್ಟನ್ನು ತಮ್ಮ ಬದುಕಿನಲ್ಲಿ ಬಹಳ ನಿಷ್ಠೆಯಿಂದ ಅದನ್ನು ಅನುಷ್ಠಾನ ಮಾಡಿದಂಥ ಮಹಾಯೋಗಿಗಳು ಶಿವಕುಮಾರ್ ಮಹಾಸ್ವಾಮಿ. ನಾನು ತುಮಕೂರು ಜಿಲ್ಲಾಧಿಕಾರಿಯಾಗಿ ಮೂರುವರೆ ವರ್ಷಗಳ ಕಾಲ ಹೆಚ್ಚು ಕಾಲ ಕಾರ್ಯನಿರ್ವಹಿಸುವಂಥ ಸಂದರ್ಭ ಬಂತು. ಅವರ ಶತಮಾನೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ನಾನು ಜಿಲ್ಲಾಧಿಕಾರಿಯಾಗಿದ್ದಿದ್ದು ನನ್ನ ಪುಣ್ಯ ವಿಶೇಷ. ಹತ್ತಿರದಿಂದ ಅವರನ್ನು ಬಲ್ಲೆ. ಸನ್ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದ ಹಾಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅವರು ಸೇವಾ ದೀಕ್ಷೆಯನ್ನು ಪಡೀತಾರೆ, ನೈನ್ಟೀನ್ ತರ್ಟಿನಲ್ಲಿ. ಆನಂತರ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಉದ್ದಾನ ಶಿವಯೋಗಿಗಳು ನೇಮಿಸಿದಂಥ ಮರುಳಾರಾಧ್ಯರು ಶಿವೈಕ್ಯರಾದ ಮೇಲೆ ಸಂಪೂರ್ಣ ಜವಾಬ್ದಾರಿಯನ್ನು ಪೂಜ್ಯ ಶಿವಕುಮಾರ ಮಹಾಸ್ವಾಮಿ ವಹಿಸಿಕೊಳ್ತಾರೆ. ಆಗ ಜಮೀನು ಇರಲಿಲ್ಲ, ಹಣ ಇರಲಿಲ್ಲ, ಕೇವಲ ನೂರು ನೂರೈವತ್ತು ಮಕ್ಕಳು ಓದ್ತಾ ಇದ್ದಂಥ ಸಂದರ್ಭ. ಪೂಜ್ಯರು ಹೇಳಿದಾಗೆ ಆಗ ಪಾದರಕ್ಷೆಗಳಿಲ್ಲ, ಹಳ್ಳಿ ಹಳ್ಳಿಗಳಿಗೆ ಹೋಗಿ ಬೇಡ್ತಾರೆ. ಯಾರನ್ನು ಬೇಡ್ತಾರೆ? ಯಾತಕ್ಕಾಗಿ ಬೇಡ್ತಾರೆ? ಬೇಡಿ ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ, ಒಡೆಯಂಗೆ ಎನ್ನ ಒಡಲ ತೋರಿ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಂಗೆ ಸೆರಗೊಡ್ಡಿ ಬೇಡುವೆ, ಸೆರಗೊಡ್ಡಿ ಬೇಡುವೆ ಅಂತೇಳಿ ಪೂಜ್ಯರು ಇಡೀ ಆ ಅನಾಥ ಮಕ್ಕಳ ಹಸಿದ ಹೊಟ್ಟೆಗೆ ಅನ್ನವನ್ನು ತುಂಬಲಿಕ್ಕೆ ಬೇಡ್ತಾರೆ. ಬೇಡಿದರೆ ಎನ್ನ ಒಡೆಯನ ಬೇಡುವೆ. ಹಸಿದ ಹೊಟ್ಟೆ, ಪ್ಲೇಗ್ ಬಂದಿರುತ್ತೆ ಆ ಸಂದರ್ಭದಲ್ಲಿ. ಅನೇಕ ಜನ ಮಠ ಮಠದ ಪರಮ ಭಕ್ತರೆಲ್ಲ ಬರ್ತಾರೆ, ಕೆಲವರು ಹಿತಚಿಂತಕರು. ಪೂಜ್ಯರಿಗೆ ಹೇಳ್ತಾರೆ, ಬುದ್ಧಿ ನಾವೆಲ್ಲ ಬಂದಿದ್ದೇವೆ. ಪೂಜ್ಯರು ಅಂದ್ಕೊಳ್ತಾರೆ, ಪ್ಲೇಗ್ ಬಂದಿದೆ, ಈ ಮಠವನ್ನು ಹೇಗೆ ನಿರ್ವಹಿಸಬೇಕು ಅನ್ನುವ ಸಲಹೆಯನ್ನು ಕೊಡಲಿಕ್ಕೆ ಬಂದಿರಬಹುದು ಇವರು ಅಂತ ಭಾವಿಸಿ ಕೂರಿಸ್ತಾರೆ ಅವ್ರನ್ನ. ಆದರೆ ಅವ್ರೊಂದು ಮಾತು ಹೇಳ್ತಾರೆ, ಸ್ವಾಮೀಜಿ ಈಗ ಮಠವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಈ ನೂರಾರು ಮಕ್ಕಳನ್ನು ಸಲಹಲಿಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ಒಂದೆರಡು ತಿಂಗಳು ನಮ್ಮ ಈ ವಿದ್ಯಾರ್ಥಿ ನಿಲಯವನ್ನು ಮಠವನ್ನು ಮುಚ್ಚಿ ಬಿಡೋಣ ಅನ್ನುವ ಸಲಹೆಯನ್ನು ಕೊಟ್ಟಾಗ ಎಂದೂ ಕೋಪೋದ್ರಿಕ್ತರಾಗದ ಪೂಜ್ಯರ ಆ ಮುಖದಲ್ಲಿ ಒಂದು ರೀತಿಯ ಛಲದ ಭಾವ ಉಂಟಾಗಿ ಅವರೆಲ್ಲರಿಗೂ ಒಂದು ಮಾತನ್ನು ಹೇಳ್ತಾರೆ, ಈ ಶರೀರ ಇರುವವರಿಗೆ, ಈ ಆತ್ಮ ಇರುವವರಿಗೆ ಈ ಮಠದ ಮಕ್ಕಳಿಗೆ ಅನ್ನವನ್ನು ನೀಡುವ ಕಾಯಕವನ್ನು ನಾವು ನಿಲ್ಲಿಸಲಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂತಹ ಪರಮ ಪೂಜ್ಯರು ಬಹಳಷ್ಟು ಬಹಳಷ್ಟು ದಾಸೋಹದ ಬಗ್ಗೆ ನಮ್ಮ ದೇವದಾಸ್ ಹೇಳ್ತಾ ಇದ್ರು, ದಾಸೋಹದ ಪರಿಕಲ್ಪನೆ ಎಂಥದ್ದು ಅಂತ. ಅವರೊಬ್ಬ ಸಾಮಾನ್ಯ ಶಿವಣ್ಣ, ಮಾಗಡಿ ತಾಲೂಕಿನ ವೀರಾಪುರದಲ್ಲಿ ಹುಟ್ಟಿದ ಶಿವಣ್ಣ. ಅವರ ತಂದೆ ತಾಯಿಗೆ ಇಷ್ಟ ಇರೋದಿಲ್ಲ ಇವರ ಪಟ್ಟಾಭಿಷೇಕ ಈ ಈ ಒಂದು ಪಟ್ಟಾಧಿಕಾರಕ್ಕೆ ತರಲಿಕ್ಕೆ. ಅವರೆಲ್ಲರ ವಿರೋಧದ ನಡುವೆ ಉದ್ಧಾರ ಶಿವಯೋಗಿಗಳು ಅನ್ನುವಂಥ ಮಹಾನ್ ಪುರುಷರು ನಿಮಗೆಲ್ಲ ಗೊತ್ತಿದೆ. ಅಟವಿ ಸ್ವಾಮಿಗಳವರು ಅಡುಗೆ ಮನೆಯ ಆ ಆ ಪ್ರೀತಿಯ ಜ್ವಾಲೆ, ಆ ಪ್ರೀತಿಯ ಏನು ನಾವು ಅಡುಗೆಯ ಒಲೆ ಅಂತ ಹೇಳ್ತೇವೆ, ಅದು ಇಲ್ಲಿವರೆಗೂ ಆರಿಲ್ಲ, ಆರು ಶತಮಾನಗಳಾದರೂ ಸಹ. ಇಂತಹ ಹಿನ್ನೆಲೆಯ ಹೇಗೆ ಸಾಧ್ಯ ಆಯಿತು ಅಂದರೆ ಬಸವಣ್ಣ ಒಂದು ಮಾತನ್ನು ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿಪ್ಪು ಅನ್ನುವ ಹಾಗೆ ಅವರ ಅಚಲವಾದಂತಹ ಶಕ್ತಿ, ಆತ್ಮವಿಶ್ವಾಸದಿಂದ ಸಿದ್ಧಗಂಗಾ ಶ್ರೀಗಳು ನೂರ ಹನ್ನೊಂದು ವರ್ಷ ಬದುಕ್ತಾರೆ. ಈಗಾಗಲೇ ನ್ಯಾಯಮೂರ್ತಿಗಳು ಹೇಳಿದಾಗೆ ಅವರ ಮೂಲ ಆಶಯ ಏನಿತ್ತು ಅಂದರೆ ಮೆಡಿಕಲ್ ಕಾಲೇಜ್ ಮಾಡೋದು ಇಷ್ಟ ಆಗಿರಲಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಮಾಡೋದು ಇಷ್ಟ ಆಗಿರಲಿಲ್ಲ. ಅವರ ಇಷ್ಟ ಏನಾಗಿತ್ತು ಅಂದರೆ ಅಜ್ಞಾನದ ಕತ್ತಲಿನಲ್ಲಿರ್ತಕ್ಕಂಥ ಲಕ್ಷಾಂತರ ಮಕ್ಕಳಿಗೆ ಅಕ್ಷರದ ಸಾಮಾನ್ಯ ಬೀಜವನ್ನು ಬಿತ್ತಬೇಕು, ಜ್ಞಾನದ ಬೀಜವನ್ನು ಬಿತ್ತಬೇಕು, ಸಾಕು, ಸಂಸ್ಕಾರವಂತರನ್ನಾಗಿ ಮಾಡೋಣ, ಸುಸಂಸ್ಕೃತರನ್ನಾಗಿ ಮಾಡೋಣ ಅಭೀಪ್ಸೆ ಅವರಲ್ಲಿತ್ತು. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವೆಲ್ಲವೂ ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಆ ಜ್ಞಾನರತ್ನವ ಕೆಡಗೊಡದೆ ಅಲಂಕರಿಸಿದೆಯಾದೊಡೆ ನಿನಗಿಂತಲೂ ಸಿರಿವಂತರಿಲ್ಲ ಕಾಣ ಅಂತೇಳಿ ಆ ಜ್ಞಾನದ ಬೀಜವನ್ನು ಬಿತ್ತಿದಂಥವರು ಅಕ್ಷರದ ತ್ರಿವಿಧ ದಾಸೋಹದ ಮಹಾನ್ ಮಂಗಳ ಮೂರ್ತಿ ನಮ್ಮ ಅಭಿನವ ಬಸವಣ್ಣನವರಾದ ಶಿವಕುಮಾರ ಮಹಾಸ್ವಾಮಿ. ಹಸಿದ ಹೊಟ್ಟೆಗೆ ಅನ್ನ ಕೊಡ್ತಾರೆ. ಒಬ್ಬ ಶರಣ ಹೇಳ್ತಾನೆ, ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದೊಡೆ ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವನಳುವ ಬಲ್ಲೊಡೆ ವಸುದೆಯೊಳಗೆ ಅವನೇ ಗಾರುಡಿಗ ಕಾಣ ರಾಮನಾಥ ಅಂತೇಳಿ. ಹಾಗೆ ಹಸಿದ ಹೊಟ್ಟೆಗೆ ಅನ್ನ ಕೊಟ್ಟಿದ್ದಾರೆ. ಕತ್ತಲೆಯಿಂದ ಗಾಢಾಂಧಕಾರದಲ್ಲಿದ್ದ ಎದೆಯಲ್ಲಿ ಅಕ್ಷರದ ಬೀಜವನ್ನು ಬಿತ್ತಿದ್ದಾರೆ, ಆಶ್ರಯ ಕೊಟ್ಟಿದ್ದಾರೆ, ಅನಾಥರ ಪಾಲಿನ ಆಶಾಕಿರಣವಾಗಿದ್ದಾರೆ, ಅಭಯ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಜೀವನದ ಮೌಲ್ಯಗಳನ್ನು ಕಲಿಸ್ತಾ ಇದ್ರು ಪೂಜ್ಯರು. ಅವರೇ ಇಂಗ್ಲಿಷ್ ಶಾಲೆಯನ್ನು, ಇಂಗ್ಲಿಷ್ ಕ್ಲಾಸನ್ನು ತೆಗೆದುಕೊಳ್ತಾ ಇದ್ರು.
ಸ್ವತಃ ಅವರೇ ಟೀಚಿಂಗ್ ಮಾಡ್ತಾಯಿದ್ರು. ಬೆಳಗ್ಗೆ ಮೂರು ಗಂಟೆಗೆ ಮಕ್ಕಳನ್ನ ಎಬ್ಬರಿಸ್ತಾ ಇದ್ರು. ಒಂದು ಸಣ್ಣ ಘಟನೆ, ಒಮ್ಮೆ ಮೂರು ಜನ ಮಕ್ಕಳು ಬಂದು ನಿಂತಿರ್ತಾರೆ, ಸ್ವಾಮೀಜಿಯವರು ಪೇಪರ್ ಓದ್ತಾ ಇರ್ತಾರೆ. ಆ ಮೂರು ಮಕ್ಕಳು ಅವ್ರು ಹಿಂದೆ ನಿಂತಿರ್ತಾರೆ, ಪೇಪರ್ ಓದ್ತಾ ಇರ್ತಾರೆ, ಗೊತ್ತಾಗೋದ ಪೇಪರ್ ತೆಗಿತಾರೆ, ನೋಡ್ತಾರೆ. ಆ ಮೂವರು ಮಕ್ಕಳ ಮು ಮೈಯೆಲ್ಲ ಈ ಗಜ್ಜಿಯಿಂದ ನರಳ್ತಾ ಇರ್ತಾರೆ ಅವರು. ಒಂದು ರೀತಿಯ ಚರ್ಮ ವ್ಯಾಧಿ. ಪೂಜ್ಯರವರನ್ನು ನೋಡಿ ತಕ್ಷಣವೇ ಅವರು ಮೂವರನ್ನು ಅಲ್ಲಿ ಕೂರಿಸ್ಕೊಂಡು ಅವರಿಗೆ ಮುಲಾಮು ಹಚ್ಚಿ, ತಾಯಿ ಯಾವ ರೀತಿ ಮಕ್ಕಳಿಗೆ ಆರೈಕೆ ಮಾಡ್ತಾಳೆ ಅಂತಹ ಮಾತೃ ವಾತ್ಸಲ್ಯವನ್ನು ತೋರಿಸಿ, ಆ ಮಕ್ಕಳು ನನ್ನ ಮಕ್ಕಳು ಅನ್ನುವಂಥ ಭಾವನೆಯನ್ನು ತೋರಿದ ಮಾತೃ ವಾತ್ಸಲ್ಯದ ಮಾತೃ ಸ್ವರೂಪಿಗಳಾಗಿದ್ದಂಥವರು ಶಿವಕುಮಾರ ಮಹಾಸ್ವಾಮಿ. ಅವರ ಕಾಯಕ ಎಂಥದ್ದು, ಕಾಯಕವೇ ಕೈಲಾಸ ಅನ್ನುವ ಸೂತ್ರವನ್ನು ಪ್ರತಿಪಾದನೆ ಮಾಡಿದಂಥವರು. ಅಷ್ಟೇ ಅಲ್ಲ, ದಾಸೋಹ, ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗಲಾರೆ. ದಾಸೋಹದ ಬಗ್ಗೆ ಅವರ ಪರಿಕಲ್ಪನೆ ಎಂಥದ್ದು. ಬಸವಣ್ಣನ ಮಾತನ್ನು ಹೇಳ್ತಾರೆ, ಅಯ್ಯ ನಿಮ್ಮ ಶರಣರ ದಾಸೋಹಕ್ಕೆ ತನುಮನ ಧನ ವಲಸದಂತೆ ಮಾಡಯ್ಯ, ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡಯ್ಯ, ಮನ ದಾಸೋಹಕ್ಕೆ ಲೀಯಬಹುವಂತೆ ಮಾಡಯ್ಯ, ಧನ ದಾಸೋಹಕ್ಕೆ ಸವೆದು ನಿಮ್ಮ ಶರಣರ ಪ್ರಸಾದದಲ್ಲಿ ನಿರಂತರ ಆಡಿ ಹಾಡಿ ನೋಡಿ ಕೂಡಿ ಭಾವಿಸಿ ಸುಖಿಸಿ ಪರಿಣಾಮಿಸುವಂತೆ ಮಾಡು ಅನ್ನುವಂತಹ ದಾಸೋಹದ ಯೋಗಿಗಳಾದಂಥವರು ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು. ಅವರ ಮಾತು ಯಾವ ರೀತಿ ಇರ್ತಾ ಇತ್ತು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನುವ ಹಾಗೆ ಅವರ ಆಶೀರ್ವಚನ ಅಂದರೆ ಒಂದು ಅದ್ಭುತವಾದಂಥ ಸಾವಿರಾರು ಕೃತಿಗಳನ್ನು ಓದಿದಷ್ಟು ಅನುಭವವನ್ನು ತಂದುಕೊಡ್ತಕ್ಕಂಥ ಅಧ್ಯಯನಶೀಲತೆ. ರಾಧಾಕೃಷ್ಣನವರು, ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಅರವಿಂದರು, ಶರಣರೆಲ್ಲರನ್ನ ಅಧ್ಯಯನ ಮಾಡಿ ಅವರೆಲ್ಲರ ಅನುಭವದ ಆ ಅಮೃತವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದಂಥ ಮಹಾನ್ ಚೇತನವನ್ನು ಇವತ್ತು ನಾವು ಸ್ಮರಿಸ್ಕೊಳ್ತಾ ಇದ್ದೇವೆ. ಅವರ ಸಮಯ ಪ್ರಜ್ಞೆ, ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಅವರು ಬೆಳಿಗ್ಗೆ ಎದ್ದೇಳ್ತಾರೆ. ಎದ್ದು ತಮ್ಮ ದಿನನಿತ್ಯ ಕರ್ಮಗಳನ್ನು ಮುಗಿಸಿ ಶಿವಪೂಜೆ, ತಾವು ಮಾನ್ಯ ನ್ಯಾಯಾಧೀಶರು ಹೇಳಿದಾಗೆ ಇಷ್ಟಲಿಂಗ ಪೂಜೆ, ಇದು ಬಸವಣ್ಣ ಕೊಟ್ಟಂಥ ಒಂದು ದೊಡ್ಡ ಸಾಧನ. ಇದು ಭಕ್ತರು ಮತ್ತು ಪರಮಾತ್ಮನ ನಡುವೆ ಯಾವುದೇ ಮಧ್ಯವರ್ತಿಗಳಿರಬಾರದು ಅಂತ ಹೇಳಿ ಆ ಇಷ್ಟಲಿಂಗವನ್ನು ಕೊಡ್ತಾರೆ. ಅಂತಹ ಇಷ್ಟಲಿಂಗ ಪೂಜೆಯನ್ನು ಅವರು ಮಾಡುವಾಗ ಸಾಕ್ಷಾತ್ ಈಶ್ವರನೇ ಎದ್ದು ನಿಂತು ಆ ಈಶ್ವರನೇ ಒಂದು ಭಾಗವಾಗಿ ಆ ಪೂಜೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಅನ್ನುವ ಭಾವನೆ ಬರುತ್ತೆ. ಬಂಧುಗಳೇ, ಇಂತಹ ಪರಮ ಪೂಜ್ಯರ ಆರನೇ ಪುಣ್ಯಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ತನುವಿನಲ್ಲಿ ನಿರ್ಮೋಹ, ಪ್ರಾಣದಲ್ಲಿ ನಿರ್ಭಯ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಾಪೇಕ್ಷೆ, ಭಾವದಲ್ಲಿ ದಿಗಂಬರ, ವಿಷಯದಲ್ಲಿ ಉದಾಸೀನ, ಎಲ್ಲ ಅಮೂಲ್ಯ ಭಾವನೆಗಳನ್ನು, ಲಕ್ಷಣಗಳು ಹೊಂದಿದಂಥ ಪೂಜ್ಯರನ್ನು ಇವತ್ತು ಈ ವಕೀಲರ ಸಂಘದವರು ನಮ್ಮ ಗೆಳೆಯ ಹಿರೇಮಠರು ಸ್ಮರಿಸ್ಕೊಳ್ತಾ ಇರ್ತಾರೆ. ಬಹಳ ಔಚಿತ್ಯಪೂರ್ಣ.
ವಿವೇಕಾನಂದ ಮಾತನ್ನು ಹೇಳ್ತಾರೆ, the life is short, the vanities of the life are transient, those who live for others they only live, the rest are dead then alive ಅಂತೇಳಿ. ಯಾಕೆ ನಾವು ಮಹಾತ್ಮರನ್ನು ನೆನೆಸ್ಕೊಳ್ತೇವೆ ಅಂದರೆ ಅವರು ಬೇರೆಯವರಿಗಾಗಿ, ಇತರರಿಗಾಗಿ, ಸಮಾಜಕ್ಕಾಗಿ ಬದುಕಿರ್ತಾರೆ. ಸಾಧಕರಿಗೆ ಎಂದೂ ಸಾವಿಲ್ಲ. ಸಾಧಕರು ಸಾವನ್ನು ಎಂದೂ ಸಹ ಹೊಂದೋದಿಲ್ಲ, ಅವರು ಚಿರಸ್ಥಾಯಿಗಿರ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಕವನವನ್ನು ನಿಮ್ಮ ಮುಂದಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ ಅವರ ಬಗ್ಗೆ. ನಿಮ್ಮಂತೆ ಕತ್ತಲೆ ಕಳೆದವರಿಲ್ಲ, ನಿಮ್ಮಂತೆ ಕತ್ತಲೆ ಕಳೆದವರಿಲ್ಲ, ಜ್ಞಾನ ಹರಡಿದವರಲ್ಲ. ನಿಮ್ಮಂತೆ ಕತ್ತಲೆ ಕಳೆದವರಿಲ್ಲ, ಜ್ಞಾನ ಹರಡಿದವರಿಲ್ಲ, ಅನ್ನ ಆಶ್ರಯ ಅಭಯ ನೀಡಿದವರಿಲ್ಲ. ಮೊನ್ನೆ ಪುಣ್ಯಸ್ಮರಣೆ, ಆರನೇ ಪುಣ್ಯಸ್ಮರಣೆಯಲ್ಲಿ ನಾನೇ ಇಡೀ ಸಮಾರಂಭದ ಸ್ವಾಗತ ನಿರೂಪಣೆ ಮಾಡುವಂಥ ಅವಕಾಶ ಸಿಕ್ತು. ಅನ್ನ ಆಶ್ರಯ ಅಭಯ ನೀಡಿದವರಿಲ್ಲ, ನಿಮ್ಮಿಂದ ಬಂತು ಶ್ರೀ ಸಿದ್ಧಗಂಗಾ ಕ್ಷೇತ್ರಕ್ಕೆ ವಿಶ್ವ ಮನ್ನಣೆ. ನುಡಿದಂತೆ ನಡೆದ ಅನುಭಾವಿ ನಿರಂಜನರು ನೀವು, ನುಡಿದಂತೆ ನಡೆದ ಅನುಭಾವಿ ನಿರಂಜನರು ನೀವು. ನಿಮ್ಮ ಬದುಕು ಜಗದ ಹಿತಕ್ಕಾಗಿ ಬಾಳಿದಿರಿ ಶತಮಾನಕ್ಕಿಂತಲೂ ಹೆಚ್ಚು, ಜನರ ಉದ್ಧಾರಕ್ಕಾಗಿ, ಲೋಕದ ಕಲ್ಯಾಣಕ್ಕಾಗಿ. ತಾವು ನಮ್ಮ ನಗಲಿ ಕಳೆದವು ಆರು ವರ್ಷಗಳು, ಶತಮಾನಗಳು ಕಳೆದರೂ ಮಾಸದು ನಿಮ್ಮ ದಿವ್ಯ ನೆನಪು, ಅದು ಸದಾ ಹಚ್ಚ ಹಸಿರು. ತಮ್ಮಂತಹ ಶಿವಯೋಗಿಗಳು ಇನ್ನೆಲ್ಲುಂಟು, ತಮ್ಮಂತಹ ಶಿವಯೋಗಿಗಳು ಇನ್ನೆಲ್ಲುಂಟು. ತಮ್ಮಂತಹ ಮಾನವತಾವಾದಿಗೆ, ತ್ರಿವಿಧ ದಾಸೋಹಿಗೆ, ಬಡವರ ಪಾಲಿನ ಕಾಮಧೇನುವಿಗೆ, ಅನಾಥರ ಪಾಲಿನ ಕಲ್ಪವೃಕ್ಷಕ್ಕೆ ಸಾವಿಲ್ಲಿಯದು. ಸಾಧಕರಿಗೆ ಸಾವಿಲ್ಲ. ಸಾವಿಲ್ಲದ ಶಿವಯೋಗಿ ನಿರಂಜನ ಪ್ರಭುಗಳು ನೀವು. ಬಸವಣ್ಣನವರ ದಿವ್ಯಾವತಾರ ನೀವು. ಮತ್ತೊಮ್ಮೆ ಹುಟ್ಟಿ ಬನ್ನಿ, ಮತ್ತೊಮ್ಮೆ ಹುಟ್ಟಿ ಬನ್ನಿ ಮನುಕುಲದ ಉದ್ಧಾರಕ್ಕಾಗಿ. ಕಾದಿಹುದು ಈ ನಾಡು ನಿಮಗಾಗಿ. ನೀವು ಬರುವಿರಿ ಈ ಧರೆಗೆ ಮತ್ತೊಮ್ಮೆ ಎಂಬ ವಿಶ್ವಾಸ ನಮ್ಮದು. ಈ ನಂಬಿಕೆಯಿಂದ ನಿಮಗೆ ಸಲ್ಲಿಸುವೆವು ಕೋಟಿ ಕೋಟಿ ಪ್ರಣಾಮಗಳು, ಭಕ್ತಿಪೂರ್ವಕ ಪ್ರಣಾಮಗಳು ಅಂತ ಹೇಳ್ತಾ ಇವತ್ತು ಪೂಜ್ಯರು ಬಂದಿದ್ದಾರೆ. ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು. ನಾನು ತುಮಕೂರು ಜಿಲ್ಲಾಧಿಕಾರಿಯಾಗಿದ್ದಾಗ ಅವರಿಂದ ಬಹಳಷ್ಟು ನಾನು ತಿಳಿದುಕೊಂಡಿದ್ದೇನೆ. ಬಹಳ ಜ್ಞಾನಿಗಳು. ತಪೋವನವನ್ನು ಪ್ರಾರಂಭಿಸಿ ಶರಣರ ವಚನಗಳಿಗೆ, ಆಧ್ಯಾತ್ಮಕ್ಕೆ ಒಂದು ಹೊಸ ಭಾಷ್ಯವನ್ನು ಬರ್ತಕ್ಕಂಥ ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ನಡೀತಾ ಇರುವ ಈ ಸಮಾರಂಭಕ್ಕೆ ತಾವೆಲ್ಲ ಬಂದಿದ್ದೀರಿ. ನಾನು ಪೂಜ್ಯ ಶ್ರೀಶಾನಂದ ಅವರ ಮಾತುಗಳನ್ನು ಯೂಟ್ಯೂಬಲ್ಲಿ ಬಹಳಷ್ಟು ಕೇಳಿದ್ದೇನೆ. ಅವರು ಇತ್ತೀಚೆಗೆ ಬಹಳ ಜನಪ್ರಿಯ ಆನಂದರಾಗಿದ್ದಾರೆ.
ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾದ ಆನಂದ. ಅದಕ್ಕೆ ನಾನು ಹೇಳ್ತಾ ಇರ್ತೇನೆ, ನಿಮಗೆಲ್ಲ ಒಂದೊಂದು ಆನೆ ಕೊಡ್ತೀನಿ ಅಂತ. ಏನಂದ ಆನೆ ಅಂದರೆ, ಆ ಅಂದರೆ ಆನಂದ, ನೇ ಅಂದರೆ ನೆಮ್ಮದಿ. ಇವತ್ತು ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಆನಂದ, ನೆಮ್ಮದಿ. ನಾವೇನೇ ಮಾಡೋಣ, ಪ್ರೀತಿಯಿಂದ ಮಾಡೋಣ, ಶುದ್ಧ ಅಂತಃಕರಣದಿಂದ ಮಾಡೋಣ. ಪ್ರೀತಿಗಿಂತ ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ ಅಂತ ಕವಿ ಹೇಳ್ತಾನೆ. ಒಂದು ಹೂವು ಅರಳಬೇಕಾದ್ರೆ ಪ್ರೀತಿ ಬೇಕು, ಸ್ನೇಹ ಬೇಕು. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತು ಸದಾದೇವು ನಮ್ಮೊಳಗೆ. ನಮಸ್ಕಾರ.